ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ನಿನ್ನನ್ನು ಪ್ರೀತಿಸುತ್ತಾರೆ. ಹಗಲಿರುಳು ನಿನ್ನನ್ನು ಪ್ರೀತಿಸುತ್ತಾರೆ. ಆ ಪ್ರೀತಿ ಯಾರಿಂದಲೂ ಕೊಡಲಾಗದ ಪ್ರೀತಿ. ಆ ಪ್ರೀತಿ ಯಾರಿಂದಲೂ ಸಹ ಎಣಿಸಲಾರದ ಪ್ರೀತಿ. ಓ ನನ್ನ ಸಹೋದರಿಯೇ, ಓ ದೇವರ ಮಗನೇ, ದೇವರ ಮಗಳೇ, ವಿಶ್ವಾಸಿಯೇ, ನಿನ್ನ ದೇವರು ನಿನ್ನನ್ನು ಪ್ರೀತಿಸುವ ದೇವರು, ನಿನ್ನನ್ನು ಕ್ಷಮಿಸುವ ದೇವರು, ನಿನ್ನ ನನ್ನ ಎಲ್ಲರ ಪಾಪಗಳನ್ನು ಪರಿಹರಿಸುವ ದೇವರು. ನೀನು ಪಾಪ ಮಾಡಿರುವೆಯಾ? ಭಯಪಡಬೇಡ, ಹೋಗು, ಆ ದೇವರಲ್ಲಿ ಮಂಡಿಯೂರು, ಆ ದೇವರನ್ನ ನೋಡು, ತಲೆ ಎತ್ತಿ ನೋಡು, ಕೂಗಿ ಕರೆದು ಕ್ಷಮೆಯಾಚಿಸಿ ಪ್ರಾರ್ಥಿಸು. ಅವರು ನಿನ್ನ ಪಾಪಗಳನ್ನು ಕ್ಷಮಿಸುವರು. ಅಥವಾ ನಿನ್ನ ಪಾಪಗಳನ್ನು ಮಾಡಿ, ನೀನು ಪಾಪವನ್ನು ಮಾಡಿಯೂ ಸಹ ಪಾಪ ಮಾಡದವರಂತೆ ನೀನು ನಟಿಸುತ್ತಾ ಇರುವೆಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ನಾಯಿ ಕಕ್ಕಿದ್ದನ್ನು ಮತ್ತೆ ನೆಕ್ಕುವಂತೆ ಪದೇ ಪದೇ ಅದೇ ಪಾಪಕ್ಕೆ ನೀನು ಸಿಲುಕಿ ಅದರಿಂದ ಹೊರಬರಲಾಗದೆ ತವಕ ಪಡುತ್ತಿರುವೆಯಾ? ಚಿಂತಿಸು, ಚಿಂತಿಸು, ನೀ ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನನ್ನ ಪಾಪಗಳ ನಿಮಿತ್ತವಾಗಿ ನಾನು ದುಃಖ ಪಡೆದೆ ಹೋದರೆ, ನನ್ನ ಪಾಪಗಳ ನಿಮಿತ್ತವಾಗಿ ನಾನು ಪಶ್ಚಾತ್ತಾಪ ಪಡೆದೆ ಹೋದರೆ, ನನ್ನ ಪಾಪಗಳ ನಿಮಿತ್ತವಾಗಿ ನಾನು ಕ್ಷಮೆಯಾಚಿಸದೆ ಹೋದರೆ ಹೇಗೆ ನಾನು ಆಶೀರ್ವಾದವನ್ನು ಪಡೆಯಲು ಸಾಧ್ಯ? ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ಯಾವುದೋ ರಸ್ತೆಯಲ್ಲಿ ಹೋಗುವವರನ್ನು ನೋಡಿ ಒಂದು ಚಿಕ್ಕ ಏನಾದರೂ ಉಪಕಾರ ಲಭ್ಯವಾದರೆ ಅಥವಾ ಒಂದು ಕಾಲು ತುಳಿತಕ್ಕೆ ಒಳಗಾದರೆ, ಒಂದು ಏನಾದರೂ ಬಿದ್ದರೆ ಅವರಲ್ಲಿ ಸಾರಿ, ಸಾರಿ, I am sorry, ಕ್ಷಮಿಸಿ ಎಂಬುದಾಗಿ ಒಂದು ಸಾಧಾರಣ ವ್ಯಕ್ತಿಯ ಮುಂದೆ ನಾವು ಹೇಳಿಕೊಳ್ಳುತ್ತೇವೆ. ನಮ್ಮನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿಯೂ ಸಾರಿ ಹೇಳಿಕೊಳ್ಳುತ್ತೇವೆ. ಸಣ್ಣ ಪುಟ್ಟ ವಿಷಯಗಳಿಗಾಗಿಯೂ ಸಾರಿ, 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 ಸಾರಿ ಎಂದು ಹೇಳಿಕೊಳ್ಳುತ್ತೇವೆ. ಆದರೆ ಮನಪೂರ್ವಕವಾಗಿ, ಹೃದಯಪೂರ್ವಕವಾಗಿ ತಿಳಿದು ಸಹ ನಾವು ತಪ್ಪು ಮಾಡುವಾಗ ದೇವರಲ್ಲಿ ಕ್ಷಮೆಯಾಚಿಸುವುದಿಲ್ಲ. ಕ್ಷಮೆಯಾಚಿಸಲು ದೇವರ ಮುಂದೆ ಹೋಗುವುದಿಲ್ಲ. ನಮಗೆ ಪಾಪ ಎಂಬುದಾದರೆ ಒಂದೇ ಚಿಂತೆ, ಕೊಲೆ ಮಾಡಿದರೆ ಮಾತ್ರ ಪಾಪ ಅಥವಾ ದೈಹಿಕವಾಗಿ ವ್ಯಭಿಚಾರ ಮಾಡಿದರೆ ಮಾತ್ರ ಪಾಪ ಎಂಬುದಾಗಿ ಇಲ್ಲ ಪ್ರಿಯರೇ. ನಾವು ಏನೆಲ್ಲ ಮಾಡುತ್ತೇವೆ ಅದೆಲ್ಲವೂ ಪಾಪ. ಪಾಪ ಎಂಬುದು ಪ್ರತಿಯೊಂದು ವಿಷಯದಲ್ಲಿ ಅಡಕವಾಗಿದೆ. ನಾವು ಪಾಪ ಮಾಡುತ್ತೇವೆ. ಸಹೋದರರ ನಿಮ್ಮ ಮುಂದೆ, ಹೆತ್ತವರ ಮುಂದೆ, ಒಡಹುಟ್ಟಿದವರ ಮುಂದೆ, ಬಂಧುಗಳ ಮುಂದೆ, ಮಿತ್ರರ ಮುಂದೆ, ಧರ್ಮಸಭೆಯ ಮುಂದೆ, ಪ್ರಕೃತಿಯ ಮುಂದೆ, ಜನಸಮೂಹದ ಮುಂದೆ, ಸಮಾಜದ ಮುಂದೆ ಪಾಪ ಮಾಡುತ್ತೇವೆ. ಮಾಡುವುದು ತಪ್ಪು.
ನಾವು ಅವಿಧೇಯರಾಗಿ ಇರುವುದೆಲ್ಲವೂ ಪಾಪವೇ. ಆದರೆ ನಾವು ಕ್ಷಮೆ ಯಾಚಿಸುವುದಿಲ್ಲ. ತುಣುಕುಗಳಿಗೆ ಕ್ಷಮೆ ಯಾಚಿಸುತ್ತೇವೆ, ಆದರೆ ಬೇರೆ ಯಾವುದಕ್ಕೂ ನಾವು ಕ್ಷಮೆ ಯಾಚಿಸುವುದಿಲ್ಲ. ಮನನೊಯಿಸುವಾಗ ನಾವು ಕ್ಷಮೆ ಯಾಚಿಸುವುದಿಲ್ಲ. ದ್ರೋಹ ಮಾಡುವಾಗ ಕ್ಷಮೆ ಯಾಚಿಸುವುದಿಲ್ಲ. ಇಲ್ಲ ಸಲ್ಲದನ್ನು ಹೊರಿಸುವಾಗ ಕ್ಷಮೆ ಯಾಚಿಸುವುದಿಲ್ಲ. ಅಪವಾದ ಹೊರುವಾಗ ಕ್ಷಮೆ ಯಾಚಿಸುವುದಿಲ್ಲ. ತೀರ್ಪು ಕೊಡುವಾಗ ಕ್ಷಮೆ ಯಾಚಿಸುವುದಿಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರು ನಿನ್ನ ಮುಂದೆ ಕೊಟ್ಟ ವ್ಯಕ್ತಿಯ ಮುಂದೆ, ಎತ್ತವರ ಮುಂದೆ, ಯಾರ ಮುಂದೆಯೂ ಕ್ಷಮೆ ಯಾಚಿಸುವುದಿಲ್ಲ, ಹಾಗೂ ದೇವರ ಮುಂದೆಯೂ ನೀನು ಕ್ಷಮೆ ಯಾಚಿಸುವುದಿಲ್ಲ. ಅದಕ್ಕೆ ಕೀರ್ತನೆಗಾರ ಎಂಬತ್ತೈದನೇ ಅಧ್ಯಾಯ ಎರಡನೇ ವಚನದಲ್ಲಿ ಹೇಳುತ್ತಾ ಇದ್ದಾನೆ, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿ ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಯಾವಾಗ? ದೇವರಲ್ಲಿ ಪಶ್ಚಾತ್ತಾಪ ಪಡುವಾಗ. ಇಸ್ರಾಯೇಲರು ದೇವರ ಮುಂದೆ ಮಾಡಿದ ತಪ್ಪಿಗಾಗಿ ಕ್ಷಮೆಯಾಚಿಸಿದರು, ಗೋಳಾಡಿದರು, ಆರಾಧಿಸಿದರು, ಕಣ್ಣೀರಿಟ್ಟರು. ನಾನೂರು ವರ್ಷಗಳ ಕಾಲ ದೇವರು ಇಸ್ರಾಯೇಲರನ್ನ ತೊರೆದು ಬಿಟ್ಟಿದ್ದರು. ಆದರೆ ಪಶ್ಚಾತ್ತಾಪ ಪಡುವಾಗ ದೇವರವರನ್ನು ಆಶೀರ್ವದಿಸಿದರು. ಪಶ್ಚಾತ್ತಾಪ ಪಡುವಾಗ ದೇವರು ಆಶೀರ್ವದಿಸಿದರು. ದಾವೀದನು ಪಶ್ಚಾತ್ತಾಪ ಪಡುವಾಗ ಆಶೀರ್ವದಿಸಿದರು. ನಾನು ಮತ್ತು ನೀವು ಪಶ್ಚಾತ್ತಾಪ ಪಡಬೇಕು ಪ್ರಿಯರೇ. ದೇವರು ನಮ್ಮನ್ನು ಕ್ಷಮಿಸುತ್ತಾರೆ. ಎಂತಹ ಘೋರ ಕೃತ್ಯಗಳನ್ನು ಮಾಡಿದರೂ ನಿನ್ನ ದೇವರು ನಿನ್ನನ್ನು ಕ್ಷಮಿಸುತ್ತಾರೆ. ಆದರೆ ನೀನು ನಿನ್ನ ದೇವರ ಮುಂದೆ ಕ್ಷಮೆಯಾಚಿಸು. ನಿನ್ನ ದೇವರ ಮುಂದೆ ನೀನು ಕ್ಷಮೆಯಾಚಿಸಿ ಪ್ರಾರ್ಥಿಸು. ಕ್ಷಮೆ ಎಂಬುದು ಅತಿ ಶ್ರೇಷ್ಠವಾದದ್ದು, ದೇವರಿಂದ ಬರುವ ದೊಡ್ಡ ಕೊಡುಗೆ. ಹಾಗೆ ನಾನು ಸಹ ಇತರರನ್ನು ಕ್ಷಮಿಸಬೇಕು, ನನ್ನ ಮುಂದೆ ಇರುವವರನ್ನು ಕ್ಷಮಿಸಬೇಕು, ಹಾಗೂ ನಾನು ಸಹ ಕ್ಷಮೆಯನ್ನು ಯಾಚಿಸಬೇಕು. ಅದುವೇ ವಿಶ್ವಾಸಿಯ ಪಾತ್ರ. ಅವನೇ ನಿಜವಾದ ವಿಶ್ವಾಸಿ. ನೀನು ಮಾಡಿದ ತಪ್ಪಿಗೂ ಕ್ಷಮೆ ಯಾಚಿಸದೆ, ಮತ್ತೊಬ್ಬರನ್ನು ಕ್ಷಮಿಸದೆ, ನಾನು ಒಳ್ಳೆಯವಳು, ನಾನು ಒಳ್ಳೆಯವನು, ನನಗೆ ಎಲ್ಲ ಗೊತ್ತುಂಟು, ನನಗೆ ದೇವರ ವಾಕ್ಯ ಗೊತ್ತುಂಟು, ನಾನು ಪ್ರಾರ್ಥಿಸುತ್ತೇನೆ ಎಂದು ನೀನು ಡ್ರಾಮಾ ಮಾಡುವುದಾದರೆ, ನಟನೆ ಮಾಡುವುದಾದರೆ, ನಿನ್ನಷ್ಟು ಅವಿಶ್ವಾಸಿ, ಅವಿವೇಕಿ ಯಾರೂ ಇಲ್ಲ. ಯಾವಾಗ ನೀನು ಪರರನ್ನು ಕ್ಷಮಿಸಿ, ನೀನು ಪರರನ್ನು ಕ್ಷಮಿಸಿ ಹಾಗೂ ಪರರಲ್ಲಿ ನೀನು ಯಾವಾಗ ಕ್ಷಮೆ ಯಾಚಿಸುತ್ತೀಯೋ, ತದ ಬಳಿಕ ಯಾವಾಗ ದೇವರ ಮುಂದೆ ಕುಳಿತು ನೀನು ಕ್ಷಮೆ ಯಾಚಿಸುತ್ತೀಯೋ, ಆಗ ದೇವರು ನಿನ್ನನ್ನು ಮನ್ನಿಸುವರು, ನಿನ್ನನ್ನು ಕ್ಷಮಿಸುವರು. ಇಲ್ಲದಿದ್ದರೆ ಕ್ಷಮೆ ಇಲ್ಲ. ಅದು ನಿನಗೆ ಹೋರಾಟವಾಗಿ ಮಾರ್ಪಾಡಾಗುವುದು, ನಿನಗೆ ರೋಗವಾಗಿ ಮಾರ್ಪಾಡಾಗುವುದು, ನಿನಗೆ ದಾರಿದ್ರ್ಯವಾಗಿ ಮಾರ್ಪಾಡಾಗುವುದು, ನಿನಗೆ ಸಮಸ್ಯೆ ಸಂಕೋಲೆಗಳಾಗಿ ಮಾರ್ಪಾಡಾಗುವುದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ದೇವರು ಸದಾ ನಿನ್ನನ್ನು ಪ್ರೀತಿಸುತ್ತಾರೆ. ಅವರು ನಿನ್ನನ್ನು ಯಾವತ್ತೂ ಕ್ಷಮಿಸುತ್ತಲೇ ಇರುತ್ತಾರೆ, ನಿನಗಾಗಿ ಕಾದು ಕುಳಿತುಕೊಂಡೇ ಇರುತ್ತಾರೆ. ಚಿಂತಿಸು. ಕೀರ್ತನೆಗಾರ ಎಂಬತ್ತೈದನೇ ಅಧ್ಯಾಯ ಎರಡನೇ ವಚನ, ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ವಾಕ್ಯ ಎರಡು. ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದು ಎರಡನೇ ವಾಕ್ಯ. ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ಎರಡನೇ ವಾಕ್ಯ. ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ವಾಕ್ಯ ಎರಡು. ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ.
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ಎರಡನೇ ವಾಕ್ಯ. ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ಎರಡನೇ ವಾಕ್ಯ. ಮನ್ನಿಸಿದೆ ನಿನ್ನ ಪ್ರಜೆಯ ದ್ರೋಹವನ್ನು, ಕ್ಷಮಿಸಿದೆ ನೀ ಅವರ ಪಾಪಗಳೆಲ್ಲವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರವಾದ ಬೆಳಗಿನ ಜಾವದಲ್ಲಿ ಈ ಚಿಂತನೆಯನ್ನು ಧ್ಯಾನಿಸುತ್ತಿರುವಂತಹ ನಿನ್ನ ಮಕ್ಕಳಾಗಿರುವ ಎಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನು ಮನ್ನಿಸುವಂತೆ, ಪ್ರತಿಯೊಬ್ಬರು ಪ್ರತಿಯೊಬ್ಬರಲ್ಲಿ ಕ್ಷಮೆಯಾಚಿಸುವಂತೆ, ಹಾಗೂ ನಿಮ್ಮ ಮುಂದೆ ಕುಳಿತು ಸ್ವಾಮಿ ಕ್ಷಮೆಯಾಚಿಸುವಂತೆ ನಮ್ಮೆಲ್ಲರನ್ನು ನಿಮ್ಮ ಕೃಪೆಯಿಂದ ತುಂಬಿರಿ ರಾಜ. ಯೇಸುವೇ, ನಾವು ಕ್ಷಮಿಸುವಾಗ ನಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತದೆ ಎಂಬುದಾಗಿ ಹೇಳಿದ್ದೀರಿ ರಾಜ. ನಾವು ಕ್ಷಮಿಸದೆ ಉಳಿಸುವಾಗ ನಮ್ಮ ಪಾಪಗಳು ಸಹ ಕ್ಷಮಿಸದೆ ಉಳಿಸಲ್ಪಡುತ್ತದೆ ಎಂಬುದಾಗಿ ಹೇಳಿದ್ದೀರಿ ರಾಜ. ಯೇಸುವೇ, ಕರುಣಿಸಿರಿ ಸ್ವಾಮಿ. ಯೇಸುವೇ, ಈ ಮಕ್ಕಳು ನಿರಾಳವಾಗಿ ಆಶೀರ್ವದಿಸಿರಿ. ಈ ದಿನದಲ್ಲಿ ವಿಶ್ವಾಸಿಗಳಾಗಿ ಪ್ರಾರ್ಥಿಸುತ್ತಿರುವಂತ ವಿಶ್ವಾಸಿಗಳಿಗಾಗಿ ಪ್ರಾರ್ಥಿಸುತ್ತಿರುವಂತಹ ಸಂದರ್ಭದಲ್ಲಿ ಈ ಮಕ್ಕಳ ಹೋರಾಟದ ಜೀವಿತಗಳನ್ನು ಬದಲಾಯಿಸಿರಿ. ಇವರ ನೋವು ಭಾರಗಳನ್ನು ತೆಗೆಯಿರಿ. ಇವರಿಗೆ ಸಮಾಧಾನ ಸಂತೋಷವನ್ನು ಕೊಡಿರಿ. ಇವರ ವಿಶ್ವಾಸವನ್ನು ದೃಢಪಡಿಸಿರಿ. ಇವರ ಮನಸ್ಸಿನ ಭಾರವೇದನೆಗಳು ನೀಗಿ ಹೋಗಲಿ. ಯೇಸುವೇ, ಇವರ ಕುಟುಂಬಗಳು ಆಶೀರ್ವಾದವನ್ನು ಪಡೆಯಲಿ. ಇವರ ವಿಶ್ವಾಸದ ಮಾರ್ಗಗಳಲ್ಲಿರುವಂತಹ ಕಲ್ಲು ಮುಳ್ಳು ಬೇಲಿಗಳು ಸುಟ್ಟು ಭಸ್ಮವಾಗಲಿ. ಇವರನ್ನು ನೋಡುವ ಕಣ್ಣುಗಳು ಇವರು ನೋಡುವ ಪ್ರತಿಯೊಬ್ಬರನ್ನು ನೋಡುವ ಇವರ ಕಣ್ಣುಗಳು ಆಶೀರ್ವಾದವನ್ನು ಪಡೆಯಲಿ. ಇವರು ಯಾರನ್ನೆಲ್ಲ ಸಂಧಿಸುತ್ತಾರೋ ಅವರೆಲ್ಲರೂ ನಿಮ್ಮ ಕೃಪೆಯಿಂದ ತುಂಬಲಿ. ಇವರು ನುಡಿಯುವಂತಹ ಮಾತುಗಳು, ಇವರು ಮಾಡುವಂತಹ ಪ್ರಾರ್ಥನೆಗಳು ಆಶೀರ್ವಾದವಾಗಿ ಮಾರ್ಪಡಲಿ. ಇವರ ಅನ್ನ ಪಾನಗಳು ಆಶೀರ್ವದಿಸಲ್ಪಡಲಿ. ಇವರು ತಂಗುವ ಮನೆಗಳು ಆಶೀರ್ವದಿಸಲ್ಪಡಲಿ. ಇವರು ಸಂಧಿಸುವ ವ್ಯಕ್ತಿಗಳು ಆಶೀರ್ವದಿಸಲ್ಪಡಲಿ. ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು ಅವರನ್ನು ಆಶೀರ್ವದಿಸಿರಿ. ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಅಪ್ಪ ತಂದೆ, ಇವರು ಪ್ರಾರ್ಥಿಸುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ ಎಂದು ತಲೆಯಿಂದ ಪಾದದವರೆಗೆ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್.
ಆಮೇನ್. ಆಮೇನ್.